ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಿರುವ ಮಾಹಿತಿ ಯಾವುದಪ್ಪ ಅಂದರೆ, ಸೊ ನಿಮ್ಮ ಪ್ಯಾನ್ ಕಾರ್ಡ್ಗೆ ಸಂಬಂಧಪಟ್ಟ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನೀವು ಪ್ಯಾನ್ ಕಾರ್ಡಿಗೆ ಆಧಾರ್ ಕಾರ್ಡನ್ನು, ಆಧಾರ್ ನಂಬರನ್ನು ಇದುವರೆಗೂ ಯಾರೆಲ್ಲ ಲಿಂಕ್ ಮಾಡಿಲ್ವೋ, ಸೊ ಅವರಿಗೆ ಒಂದು ಶಾಕಿಂಗ್ ಆದ ನ್ಯೂಸ್ ಇದು. ಏನಪ್ಪ ಅಂದರೆ, ನೀವು ಮೇ 31ರ ಒಳಗೆ ಆಧಾರ್ ನಂಬರ್ನ ಲಿಂಕ್ ಮಾಡದ 11 ಕೋಟಿ ಪ್ಯಾನ್ ಕಾರ್ಡನ್ನು ರದ್ದು ಮಾಡಲು ಸರ್ಕಾರ ನಿರ್ಧರಿಸಿದೆ. ಸೊ ಹಾಗಾಗಿ ಈ ಕೂಡಲೇ ಯಾರು ಇನ್ನೂ ನಿಮ್ಮ ಪ್ಯಾನ್ ಕಾರ್ಡಿಗೆ ಆಧಾರ್ ನಂಬರನ್ನು ಲಿಂಕ್ ಮಾಡಿಲ್ವೋ, ಸೊ ದಯವಿಟ್ಟು ಬೇಗ ಮಾಡ್ಕೊಳ್ಳಿ ಅನ್ನೋದನ್ನು ಈ ಮಾಹಿತಿ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಹಾಗಾಗಿ ಒಂದು ವೇಳೆ ನೀವು ಮಾಡಿಲ್ಲ ಅಂದರೆ, ಸೊ ಯಾವ್ಯಾವ ಥರ ಆ್ಯಕ್ಷನ್ಗಳನ್ನು ತಾಂತಾರೆ ಸರ್ಕಾರ ಅನ್ನೋದನ್ನು ಈಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಪ್ಯಾನ್ಗೆ ಆಧಾರ್ ಲಿಂಕ್ ಮಾಡದಿದ್ದರೆ ಏನೇನಾಗ್ಬೋದು ಅನ್ನೋದನ್ನು ಈಗ ತಿಳ್ಕೋಣ. ಸೊ ಮೊದಲಿಗೆ ನೀವು ಪ್ಯಾನ್ಗೆ ಆಧಾರ್ ಲಿಂಕ್ ಮಾಡದಿದ್ದರೆ ಆಧಾರ್ ಲಿಂಕ್ ಆಗದ ಪ್ಯಾನ್ ಕಾರ್ಡನ್ನು ಮೊದಲನೇದಾಗಿ ನಿಷ್ಕ್ರಿಯಗೊಳಿಸಲಾಗುತ್ತದೆ. ಅಂದರೆ ಅದನ್ನು ರದ್ದು ಮಾಡಲಾಗುತ್ತೆ. ನಿಮ್ಮ ಪ್ಯಾನ್ ಕಾರ್ಡ್ ಏನಾದರೂ ಇದ್ದರೆ ಅದನ್ನು ಸರ್ಕಾರದ ಕಡೆಯಿಂದನೇ ಅದನ್ನು ರದ್ದು ಮಾಡಲಾಗುತ್ತದೆ. ಹಾಗೆ ವಾರ್ಷಿಕ ವರಮಾನದಲ್ಲಿ, ಅಂದರೆ ವರ್ಷದ ಆದಾಯದಲ್ಲಿ ಸಾಮಾನ್ಯಕ್ಕಿಂತ ದುಪ್ಪಟ್ಟು ಪ್ರಮಾಣದ, ಅಂದರೆ ನಾರ್ಮಲ್ ಎಲ್ಲರಿಗೂ ಏನು ಕಟ್ಟಾಗುತ್ತೋ ಅದಕ್ಕಿಂತ ಜಾಸ್ತಿ ಪ್ರಮಾಣದ, ಅಂದರೆ 20%ರಷ್ಟು TDS ಕಡಿತಗೊಳಿಸಲಾಗಿದೆ. ಸೊ ಏನಾದರೂ ನೀವು ಪ್ಯಾನ್ಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಲ್ಲ ಅಂದರೆ 20%ರಷ್ಟು TDSನ್ನು ನೀವು ಕಟ್ಟಬೇಕಾಗತ್ತೆ. ಹಾಗೆ ಆಧಾರ್ ಲಿಂಕ್ ಆಗದ ಪ್ಯಾನ್ ಕಾರ್ಡ್ ಬಳಕೆದಾರರ IT returns ರಿಪೋರ್ಟನ್ನು ತಿರಸ್ಕರಿಸಲಾಗುತ್ತದೆ. ಸೊ ನೀವೇನಾದರೂ ITR file ಮಾಡಿದರೂ ಕೂಡ ನಿಮ್ಮ ಫೈಲನ್ನು, ITR ಫೈಲನ್ನು ಅದನ್ನು ರದ್ದು ಮಾಡಲಾಗುತ್ತೆ. ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡಲ್ಲ. ಈ ರೀತಿ ನೀವು ಮಾಡಿಲ್ಲ ಅಂದರೆ, ನಿಮ್ಮ ಆ ಪ್ಯಾನ್ಗೆ ಆಧಾರ್ ಲಿಂಕ್ ಮಾಡಿಲ್ಲ ಅಂದರೆ ಈ ಥರ ಆ್ಯಕ್ಷನ್ ತೊಗೊತಾರೆ. ಅದಾದ ನಂತರ ಸರ್ಕಾರ ವಿಧಿಸುವ ದುಬಾರಿ ದಂಡ ಪಾವತಿಸಿ ಪ್ಯಾನ್ ಸಕ್ರಿಯ ಮಾಡಿಕೊಳ್ಳಬೇಕಾಗುತ್ತದೆ. ಒಂದು ವೇಳೆ ನೀವೇನಾದರೂ ಮೇ 31ರ ಒಳಗೆ ನೀವೇನಾದರೂ ಪ್ಯಾನ್ಗೆ ಆಧಾರನ್ನು ಲಿಂಕ್ ಮಾಡಿಲ್ಲ ಅಂತಂದರೆ, ಸೊ ನಿಮ್ಮ ಈ ಒಂದು ವೇಳೆ ನೀವು ಮಾಡ್ತೀವಿ ನೆಕ್ಸ್ಟ್ ಅದಾದ ನಂತರ ನೀವು ನಿಮ್ಮ ಪ್ಯಾನ್ಗೆ ಆಧಾರನ್ನು ಲಿಂಕ್ ಮಾಡ್ತೀವಿ ಅಂತ ಹೋದರೂ ಕೂಡ ನಿಮಗೆ ಜಾಸ್ತಿ ದಂಡ ಕಟ್ಟಿ ನೀವು ಆ್ಯಕ್ಟಿವ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ಈ ಕೂಡಲೇ ದಯವಿಟ್ಟು ಯಾರೆಲ್ಲ ನಿಮ್ಮ ಪ್ಯಾನ್ಗೆ ಆಧಾರನ್ನು ಲಿಂಕ್ ಮಾಡಿಲ್ವೋ ನಿಮ್ಮ ಬೇಗ ಕೂಡಲೇ ಮಾಡ್ಕೊಳ್ಳಿ. ಹಾಗೆ ಮತ್ತೇನಪ್ಪ ಅಂದರೆ, ಅದು ನಿಮಗೆ ಯಾವ ಥರ ಟ್ಯಾಕ್ಸ್ ಹಾಕ್ತಾರೆ ಅಥವಾ ಯಾವ ಥರ ನಿಮಗೆ ಫೈನ್ ಹಾಕ್ತಾರೆ ಅಂತ ನೋಡೋದಾದರೆ, ಪ್ಯಾನ್ಗೆ ಆಧಾರ್ ಲಿಂಕ್ ಮಾಡಿಸದ ಜನರು ಬ್ಯಾಂಕಿನಲ್ಲಿ ಏನಾದರೂ 1 ಲಕ್ಷ ವರ್ಗಾವಣೆ ಮಾಡಿದರೆ, ಒಂದು ಲಕ್ಷ ಏನೋ ಟ್ರಾನ್ಸಾಕ್ಷನ್ ಮಾಡಿದರೆ 20,000 ರು ಹಣ ತೆರಿಗೆ ರೂಪದಲ್ಲಿ ಕಡಿತವಾಗಲಿದೆ. ಅರ್ಥ ಆಯ್ತಾ? ಒಂದು ವೇಳೆ ನೀವೇನಾದರೂ 1 ಲಕ್ಷ ಟ್ರಾನ್ಸಾಕ್ಷನ್ ಏನಾದರೂ ಬ್ಯಾಂಕ್ ಮುಖಾಂತರ ಮಾಡಿದರೆ, ಸೊ ನಿಮ್ಮ 20,000 ಹಣವನ್ನು, 1 ಲಕ್ಷದಲ್ಲಿ 20,000 ಹಣವನ್ನು ಟ್ಯಾಕ್ಸ್ ಮುಖಾಂತರ ಅದನ್ನು ಕಟ್ ಮಾಡ್ಕೊಳ್ಳೋದಾಗುತ್ತೆ. ಸೊ ಈ ರೀತಿಯಾದ ತೊಂದರೆಗಳು ನೀವು ಏನಾದರೂ ಪ್ಯಾನ್ಗೆ ಆಧಾರನ್ನು ಲಿಂಕ್ ಮಾಡಿಲ್ಲ ಅಂದರೆ ಈ ರೀತಿಯಾದ ತೊಂದರೆಗಳನ್ನು ಅನುಭವಿಸಬೇಕಾಗತ್ತೆ. ಸೊ ದಯವಿಟ್ಟು ಯಾರೆಲ್ಲ ಇನ್ನೂ ನಿಮ್ಮ ಪ್ಯಾನ್ಗೆ ಆಧಾರನ್ನು ಲಿಂಕ್ ಮಾಡಿಲ್ವೋ ಕೂಡಲೇ ಇನ್ನು ಇವತ್ತು ಅಥವಾ ನಾಳೆ ಒಳಗೆ ನಿಮ್ಮ ಏನು ಪ್ಯಾನ್ ಕಾರ್ಡಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡು ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಬೇಗ ಬೇಗ ತಲುಪಲಿ. ಹಾಗೆ ಯಾರೆಲ್ಲ ಇನ್ನೂ ಪ್ಯಾನ್ಗೆ ಆಧಾರನ ಲಿಂಕ್ ಮಾಡಿಲ್ವೋ ಅವರು ಕೂಡಲೇ ದಯವಿಟ್ಟು ಮಾಡಿಕೊಳ್ಳಿ, ದಂಡದಿಂದ ಬಚಾವಾಗಲಿ ಅನ್ನೋದು ನನ್ನ ಉದ್ದೇಶ. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ friends. Thank you for watching, take care.